ನೀರಿಗೋಸ್ಕರ ಹಾವೇರಿ ನೀರನ್ನು ಇತ್ಯಷ್ಟು ನಮ್ಮ ಸರ್ಕಾರನೇ ಇದನ್ನು ಸಮಾರಂಭ ಮಾಡಿದ್ದು ಏನಾದರೂ ಮಾಡಿ ಮೂರು ಹತ್ತು ನೀರು ಬಿಡಬೇಕು ಅಂತೇಳಿ ಒಂದು ಕೆಟ್ಟವಾದಂಥ ಕಾರ್ಯಕ್ರಮವನ್ನು ರೂಪಿಸಿ ಅತಂತ್ರವಾಗಿ ಅನೇಕ ಸಮಸ್ಯೆಗಳನ್ನೆಲ್ಲ ಕೂಡ ಎಲ್ಲ ಬಗೆಹರಿಸಿ ವಿಜಯದಶಮಿಗೆ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಎಲ್ಲ ಕೆಲವು ಸಮಸ್ಯೆಗಳು ಇತ್ತು ನಿಂತು ಐಲಂಸಿದ್ವಿ ಒಂದೊಂದೇ ಸೆಂಟಿಮೆಂಟ್ ಮಾಡ್ತಾನೆ ಗೊತ್ತಾಗಿದೆ ಇದ್ದೀವಿ ಅದಕ್ಕೆ ಎನಾಗ್ರೇಟ್ ಮಾಡೋಕ್ಕಂ ಸಿಗ ನನಗೆ ಸಮಾಧಾನ ಆಗಬೇಕು ನಮ್ಮ ಕಣ್ಣಲ್ಲಿ ನಾನೇ ನೋಡಬೇಕು ನಮ್ದು ಕೂಡ ತೊಂದರೆ ಆಗ್ಬಾರ್ದು ಅದೃಷ್ಟ ಇಡೀ ಬೆಂಗಳೂರಿಗೆ ಸಾವಿರದ ನಾಲ್ಕು ನೀವು ಈಗ ಏಳ್ನೂರೈವತ್ತಷ್ಟು ಎಮ್ ಎಲ್ ನೀರು ಈಗ ಹೊಸ ಎರಡಕ್ಕೆ ಕನಿಷ್ಠ ಹತ್ತು ವರ್ಷ ಇನ್ನೂರು ನಗರಕ್ಕೆ ಯಾವ ಥರದ ತೊಂದರೆ ಕೂಡ ಇದು ಬಾಂಧವ್ರಷ್ಟ ಈ ಕಾರ್ಯಕ್ರಮ ಟ್ಯಾಂಕರ್ನ ಬಂದ್ ಮಾಡಲಿಕ್ಕೆ ಮನೆ ಮನೆಗೂ ನೀರು ಕೊಡಲಿಕ್ಕೆ ಮನೆ ಮನೆಗೂ ಜಲ ಇದು ನಮ್ಮ ಸಂಕಲ್ಪ ಕೆಲಸವನ್ನು ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ನಮ್ಮ ಸೋಮಶೇಖರ್ ಅವರ ಕಾನ್ಸ್ಟೆನ್ಸಿಯಲ್ಲಿ ಬಾಲೆ ತೆಗೆಯಲ್ಲಿ ಅಲ್ಲಿ ಕೆಲವು ಜುಮೀನು ಸಮಸ್ಯೆ ಇಟ್ಟು ಬಿಟ್ಟಿದ್ದಿಲ್ಲ ಅವರಂತೂ ನಾನು ಮುಖ್ಯಮಂತ್ರಿ ಮತ್ತು ಸೋಮಶೇಖರ್ ನಮ್ಮ ಮಾತಾಡಿ ಒಪ್ಸಿದ್ದೇವೆ ಒಪ್ಸಿ ಅಲ್ಲಿ ಟಿ ಡಿ ಆರ್ ಕೊಟ್ಟಿದ್ದು ಅಲ್ಲಿ ಲೀಕ್ನ ಕೊಡ್ತಾ ಇದ್ದೀವಿ ಸೊ ಆ ಕೆಲಸ ಅಂತ ಆಗ್ತಿದ್ದೀವಿ ಇದು ಭಾಳ ವೈಡ್ಡೆ ಅಂತ ಇದು ಸುಮಾರು ಒಂದು ಕ್ಷೇತ್ರಗಳ ರಾಜರಾಜ ಬೆಂಗಳೂರು ಸೌಕು ತೆಂಗೇರಿ ಮನೆಕಲ್ಲು ಮತ್ತು ಯಶಪುರ ಕೆಂಪನಪುರ ಬೊಮ್ಮಳ್ಳಿ ಹೀಗೆ ಮಹಾದೇವಪುರ ಹೀಗೆ ಎಲ್ಲ ಬಾಗಲೂ ಕೂಡ ಕೆಲವು ಭಾಗದ ಕೇರ್ಪುರ ಎಲ್ಲ ಬಾಗಲೂ ಕೂಡ ನೀರನ್ನು ನಾವು ಬದಲಿಸ್ಕೊಳ್ಳಿಕ್ಕೆ ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ ವಿಜಯದಶಮಿ ಹತ್ತಿರಲ್ಲೇ ಇದನ್ನ ಉದ್ಘಾಟನೆ ಮಾಡುವಂತೂ ಆಗಿದೆ ತಾಪತ್ರೆ ಅಂತ ಕಡಿಮೆ ಆಗಲಿ ಅಂತಲೇ ಈ ದೊಡ್ಡ ಬಹುತ್ ಯೋಜನೆಯನ್ನ ತೆಗೆದುಕೊಂಡಿದೆ ಈಗ ನಾನು ಬೇರೆಯಲು ತೊರೆಗೊಳ್ಳಲಿಗೂ ಹೋಗ್ಬೇಕು ಅದಕ್ಕೆ ಇದೆ ಎಲ್ಲ ಒಂದೊಂದೇ ಒಂದೊಂದೇ ಸಾರ್ಟ್ಔಟ್ ಮಾಡಿಕೊಂಡು ಸರ್ ಮತ್ತೊಂದು ಸತ್ಯಗಾಲ ಯೋಜನೆ ಬಹಳ ವಿಳಂಬ ಆಗ್ತಾ ಇದೆ ಸತ್ಯಗಾಲ ಯೋಜನೆ ಕೂಡ ವಿಸಿಟ್ ಮಾಡ್ತಾ ಇದ್ದೀನಿ ಅಲ್ಲಿಯೂ ಕೂಡ ಕೆಲವು ಇಶ್ಯೂಸ್ ಇದೆ ಫಾರೆಸ್ಟ್ ಇಶ್ಯೂಸ್ ಇದೆ ಆ ಸತ್ಯಗಾಲ ಯೋಜನೆ ಕೂಡ ಇವತ್ತು ಟೈಮ್ ಆಗ್ತದೆ ಅಂತ ಹೇಳಿ ಅದಕ್ಕೆ ಪ್ರತ್ಯೇಕ ದಿನ ನಮ್ಮ ಚಂಪಟ್ಟಣ ಲೀಡಿಸ್ ಹೇಳಿದ್ದಾರೆ ಸುರೇಶ್ ಬಹಳ ಉಪತಿ ವಹಿಸಲು ನಾವು ಪ್ರಾರಂಭ ಮಾಡೋದು ಈಗ ಅದು ಕೂಡ